ನಮಸ್ಕಾರ ಫ್ರೆಂಡ್. ಹಬ್ಬಗಳಲ್ಲಿ ಯಾವುದೇ ಪೂಜೆಗಳಲ್ಲಿ ಬಾಳೆಲೆಯನ್ನ ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ ಫ್ರೆಂಡ್. ಹಿಂದಿನ ಕಾಲದಿಂದನೂ ಅವತ್ತಿನಿಂದ ಇವತ್ತಿನವರೆಗೂ ಬಾಳೆಲೆ ಊಟವನ್ನು ಮಾಡಿಕೊಂಡು ಬರುತ್ತಿದ್ದರು. ಆದರೆ ಅಜ್ಜಿ ತಾತ ಎಲ್ಲರೂ ಬಾಳೆಲೆಯಲ್ಲಿ ಊಟ ಮಾಡಿ ಹಬ್ಬವನ್ನು ಸಂಪೂರ್ಣ ಮಾಡುತ್ತಿದ್ದರು. ಹಾಗಾದ್ರೆ ಈಗ ಜನರೇಷನ್ ಬದಲಾಗಿದೆ. ಈಗ ತಟ್ಟೆಗಳು, ಸ್ಟೀಲ್ ತಟ್ಟೆ, ಪ್ಲಾಸ್ಟಿಕ್ ಅಂತ ಹೇಳಿ ವಿವಿಧ ತಟ್ಟೆಗಳು ಬಂದಿದೆ. ಅದರಿಂದ ನಾವು ಹಬ್ಬಗಳ ಟೈಮಿನಲ್ಲಿ ಬಾಳೆಲೆಯಲ್ಲಿ ಊಟ ಮಾಡೋದ್ರಿಂದ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತದೆ ಅಂತ ಹೇಳುತ್ತಾರೆ ವಿಜ್ಞಾನಿಗಳು. ಆದರೆ ಬಾಳೆಲೆಯಲ್ಲಿ ಅಕ್ಕಪಕ್ಕದಲ್ಲಿ ಆಗಿರಲಿ, ಸುತ್ತಮುತ್ತ ಆಗಿರಲಿ, ಎಲ್ಲೇ ಆಗಿರಲಿ ಬಾಳೆಲೆ ಗಿಡವನ್ನು ಉಣೋದ್ರಿಂದ ನಮ್ಮ ಪರಿಸರನೂ ಚೆನ್ನಾಗಿರುತ್ತದೆ. ನಮ್ಗೆ ಯಾವಾಗ ಬೇಕೋ ಅವಾಗ ಬಾಳೆಲೆಯನ್ನು ತೆಗೆದುಕೊಂಡು ಮನೆಯಲ್ಲಿ ಯೂಸ್ ಮಾಡೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತದೆ. ಬಾಳೆಲೆ ತುಂಬ ಮಹತ್ವ ಇದೆ. ಬಾಳೆಲೆಗೆ ಅಡುಗೆಗೆ ನಾವು ಯೂಸ್ ಮಾಡೋದ್ರಿಂದ ಚರ್ಮ ಕಾಯಿಲೆ ಆಗಿರಲಿ ಮತ್ತು ಕಣ್ಣಿಗೆ ಹೀಟನ್ನು ಅಬ್ಸರ್ವ್ ಮಾಡೋದ್ರಿಂದ ಹೀಟೆಲ್ಲ ಕಡಿಮೆ ಆಗುತ್ತದೆ. ಮತ್ತು ತಲೆಗೆ ಬಿಳಿ ಕೂದಲು ಒಟ್ಟು ಏನಾದರೂ ಇದ್ದರೆ ಅದನ್ನು ರಸವನ್ನು ಮಾಡಿ ತಲೆಗೆ ಹಚ್ಚಿಕೊಂಡರೆ ಒಟ್ಟೆಲ್ಲ ಕಡಿಮೆ ಆಗುತ್ತದೆ. ಈ ಥರ ತುಂಬ ವಿವಿಧ ಬಾಳೆಲೆಗೆ ಮಹತ್ವ ಇದೆ. ಬಾಳೆಲೆ ಊಟ ಮಾಡುವಾಗ ನಾವು ಗ್ಯಾಸಿನಿಂದ ಎಷ್ಟೇ ಅಡುಗೆ ಮಾಡಿ ಬಡಿಸಿದರೂ ಈಟೆಲ್ಲ ಕಡಿಮೆ ಮಾಡುತ್ತದೆ ಬಾಳೆಲೆ. ಬಾಳೆ ಎಲೆಯಲ್ಲಿ ಹಬ್ಬಗಳ ದಿವಸ ಆಗಿರಲಿ, ನಾರಾಯಣ ಪೂಜೆಗಳಲ್ಲಾಗಿರಲಿ, ವರಲಕ್ಷ್ಮಿ ಹಬ್ಬದಲ್ಲಾಗಿರಲಿ, ಏನೇ ಹಬ್ಬಗಳು ಮಾಡಬೇಕಂದ್ರೂ ಬಾಳೆಲೆ ಇಟ್ಟು ಪೂಜೆ ಮಾಡೋದ್ರಿಂದ, ಬಾಳೆಲೆಯಿಂದ ಯೂಸ್ ಮಾಡೋದ್ರಿಂದ ಹಬ್ಬ ಸಂಪೂರ್ಣ ಆಗುತ್ತದೆ. ಬಾಳೆಲೆ ಕಂಬವನ್ನು ಕಟ್ಟಿ ಹಬ್ಬಗಳೆಲ್ಲ ಮಾಡೋದ್ರಿಂದ ಮನೆಯಲ್ಲಿ ಸಂಪೂರ್ಣ ಆಗುತ್ತದೆ. ಬಾಳೆಲೆಯಿಂದ ಊಟ ಮಾಡೋದ್ರಿಂದನೂ ನಮಗೆ ನೆಮ್ಮದಿ, ಮನಸ್ಸಿಗೆ ತೃಪ್ತಿ ಆಗುತ್ತದೆ. ಬಾಳೆಲೆಯಲ್ಲಿ ಅಷ್ಟು ಮಹತ್ವ ಇದೆ. ಬಾಳೆಲೆಯಿಂದ ಚರ್ಮ ಕಾಯಿಲೆ, ಉಷ್ಣತೆ ಎಲ್ಲ ಕಡಿಮೆ ಆಗುತ್ತದೆ. ಬಾಳೆಲೆಯನ್ನು ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಬಾಳೆಲೆಯನ್ನು ಕಟ್ಟಿ ಬಿಸಿಲಿಗೆ ತೋರಿಸುತ್ತಾರೆ. ಆ ಸೂರ್ಯನ ಕಿರಣಗಳು ಡೈರೆಕ್ಟಾಗಿ ಮಕ್ಕಳಿಗೆ ಬೀಳಬಾರದು ಅಂತೇಳಿ ಬಾಳೆಲೆಯನ್ನು ಕಟ್ಟಿ ಅಲ್ಲಿ ತೋರಿಸುತ್ತಾರೆ. ಆಗ ಮಕ್ಕಳಿಗೆ ತುಂಬ ತಂಪಾಗಿ ಇರುತ್ತದೆ. ಬಾಳೆಲೆಯಿಂದ ಇಷ್ಟೆಲ್ಲ ಇದೆ ಫ್ರೆಂಡ್. ಬಾಳೆಲೆ ಮದುವೆಗಳಲ್ಲಾಗಿರಲಿ, ಎಲ್ಲೇ ಆಗಿರ್ಲೂ ಬಾಳೆ ಎಲೆಯನ್ನು ಯೂಸ್ ಮಾಡಿ ನಾವು ಊಟ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳುತ್ತಾರೆ. ನೋಡಿ ಫ್ರೆಂಡ್, ನಾನು ಹೇಳಿರೋದು ನಿಮ್ಗೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.